ಮನಸ್ಸಿಗೆ ಸ್ವಲ್ಪ ಸಮಾಧಾನ ಸಮಾಧಾನ ಆಗಿರುವಂಥ ವಿಷಯ ಅಂತಂದರೆ, ಈ ಕಾರಣದಿಂದಾಗಿ ಕೇವಲ ಧರ್ಮಸ್ಥಳದ ಭಕ್ತರು ಮಾತ್ರ ಅಲ್ಲ, ಇಡೀ ಸಮಾಜ ಒಟ್ಟಾಗಿದೆಯಲ್ಲ, ಎಲ್ಲ ಊರುಗಳಲ್ಲೂ ಒಟ್ಟಾಗಿದೆ.
ಹ್ಮ್ ಇವತ್ತು ಎಲ್ಲ ಜಾತಿ ಇದೆ ಅದರಲ್ಲಿ,
ಅದರೊಳಗೆ ಎಲ್ಲ ಜಾತಿಯವರಿದ್ದಾರೆ, ಎಲ್ಲ ಮತದವರಿದ್ದಾರೆ, ಎಲ್ಲ ಪಂಗಡದವರಿದ್ದಾರೆ, ಮತ್ತು ಎಲ್ಲ ಮಠಗಳ ಗುರುಗಳಿದ್ದಾರೆ ಇದರೊಳಗೆ.
ಎಲ್ಲ ಪಂಗಡದವರು.
ಹಾಗಾಗಿ ಇಡೀ ಸಮಾಜ ಒಂದಾಗಿದೆಯಲ್ಲ ಈ ಒಂದು ನೆಪದಿಂದ, ಇದು ಒಂದು ಸ್ವಲ್ಪ ಮನಸ್ಸಿಗೆ ಸಮಾಧಾನ ಕೊಡುವಂಥ ಒಂದು ವಿಷಯ ಅಂತ ನನಗನ್ಸುತ್ತೆ. ಆದರೆ ಇದು ಈ ಒಂದು ನಿಮಿತ್ತಕ್ಕೆ ಮಾತ್ರ ಒಂದಾಗೋದಲ್ಲ, ಶಾಶ್ವತವಾಗಿ ಈ ಸ್ಥಾಯಿಯಾಗಿ ಶಾಶ್ವತವಾಗಿ ಈ ಏಕತೆ ಹೇಳುವಂಥದ್ದು ಇರಬೇಕು. ಆ ರೀತಿಯಲ್ಲಿ ನಮ್ಮ ಕೆಲಸಗಳು ಒಂದಷ್ಟು, ನಾವು ಮಾಡುವಂಥ ಪ್ರಯತ್ನಗಳು ಇವೆಲ್ಲ ಒಂದಷ್ಟು ಇದೆ. ಅಂದರೆ ಇಲ್ಲಿಗೆ ಮುಗೀಲಿಲ್ಲ, ಇವತ್ತು ನಾವು ಪ್ರತಿಭಟನೆ ಮಾಡಿದ್ವಿ, ಅಲ್ಲಿಗೆ ಮುಗೀತು ಅಂತಲ್ಲ. ಆದರೆ ಇದರ ಇದು ಒಂದು ಹಂತ ಅಷ್ಟೇ, ಇನ್ನು ಮುಂದೂ ಕೂಡ ಇದನ್ನು ಮಾಡ್ತಾ ಹೋಗ್ಬೇಕು ನಾವು. ಸಾಕ್ಷಿ ಕೊಡ್ಲಿಕ್ಕೆ ಏನಿದೆ?
ಇತ್ತೀಚೆಗೆ
ಸಾಕ್ಷಿ ಏನಿಲ್ಲ ಅಂತ
ಬರೀ ಆ ಬುರುಡೆ ಅದು ಆ ಹುಡುಗಿದು, ಅದು ಮಹಿಳೆದು ಅಲ್ಲ ಅದು.
ಏನಿಲ್ಲ. ಹಾಂ,
ಫಸ್ಟ್ ಸಿಕ್ಕಿ ಈಗ ಅದು ಅದೇ ಅದ್ರ ಮೇಲೆ ಕೇಸ್ ಆಗ್ತಾ ಇದೆ.
ಹ್ಮ್, ಬುರುಡೆ.
ಎಲ್ಲಿಂದ ತಂದ ಅವನು, ಹ್ಯಾಂಗ್ ತೆಗೆದ?
ಹಾ, ಅಲ್ಲಿ ಬಿಡ್ಬೇಕೀಗ.
ಅಲ್ಲ ರೀ, ಇದು ಬಹಳ ಸರಳವಾದಂಥ ಲೆಕ್ಕಾಚಾರ ನೋಡಿ. ಹಿಂದೆ ಒಂದ್ಸಲ ಇದೇ ರೀತಿಯಾಗಿತ್ತು. ನಮ್ಮಲ್ಲಿ ಸುದ್ದಿ ಆಗೋಕ್ಕಿಂತ ಮುಂಚೆ ಅಲ್ ಜಜೀರಾ ಟಿ ವಿಯಲ್ಲಿ ಸುದ್ದಿ ಆಗಿತ್ತು, ಇಡೀ ಅರಬಸ್ಥಾನದ ಎಲ್ಲ ರಾಷ್ಟ್ರಗಳಲ್ಲೂ ಸುದ್ದಿಯಾಗಿತ್ತು. ಬಹುಶಃ ಆ ರಾಜಸ್ಥಾನದಲ್ಲಿ ಒಬ್ಬನ ಟೇಲರ್ನ ಕೊಲೆ ಆಯ್ತಲ್ಲ, ಅದ್ರ ಸಂಬಂಧವಾಗಿ ಆ ಇವಳು ಬಿ ಜೆ ಪಿಯ ನಾಯಕಿ ಒಂದು ಹೇಳಿಕೆ ಕೊಟ್ಟಿದ್ಲಲ್ಲ ಅದ್ರ ಬಗ್ಗೆ. ಹಾಗೆ ಈ ಘಟನೆನೂ ಕೂಡ ಇವತ್ತು ನಮ್ಮಲ್ಲಿ ಎಷ್ಟು ಪ್ರಚಾರ ಆಗ್ತಾ ಇದೆಯೋ ಅದಕ್ಕಿಂತ ಜಾಸ್ತಿ ಪ್ರಚಾರ ಅರಬಸ್ಥಾನದ ಪತ್ರಿಕೆಗಳಲ್ಲಿ, ಟಿ ವಿ ಮಾಧ್ಯಮಗಳಲ್ಲಿ ಆಗ್ತಾ ಇದೆ. ಅಂತಂದರೆ ಇದ್ರ ಹಿಂದೆ ಯಾರಿದ್ದಾರೆ? ಅವ್ರಿಗೇನು ಸಂಬಂಧ ಧರ್ಮಸ್ಥಳ?
Al Al Jazeera T V, Pakistan T V.
ಹಾಂ, ಅವ್ರಿಗೇನು ಸಂಬಂಧ? ಅವ್ರಿಗೇನು ಸಂಬಂಧ ಅಂತಂದರೆ ಅವರೆಲ್ಲರೂ ಕೂಡ ನಮ್ಮ ಹಿಂದೂ ಸಮಾಜವನ್ನು ನಾಶ ಮಾಡಲಿಕ್ಕೆ ಹೊರಟಿದ್ದಾರೆ. ಇದು ಒಂದು ಅಂತಾರಾಷ್ಟ್ರೀಯ ಸಂಚಿದು, ಇದು ಕೇವಲ ಧರ್ಮಸ್ಥಳಕ್ಕೆ ಮಾತ್ರ ಸೀಮಿತವಾದದ್ದಲ್ಲ, ಅಂತಾರಾಷ್ಟ್ರೀಯ ಸಂಚಿದು. ಸೊ ಆದ್ದರಿಂದ ಇದ್ರ ಬಗ್ಗೆ ನಾವು ಸಮಾಜದವರು ಜಾಗೃತರಾಗಿರಬೇಕು. ನಮ್ಮ ಸಮಾಜ, ನಮ್ಮ ಸಂಸ್ಕೃತಿ, ನಮ್ಮ ರಾಷ್ಟ್ರ, ನಾವು ಜಾಗೃತರಾಗಿರಬೇಕು. ಈ ಧರ್ಮಸ್ಥಳದ ನೆಪದಲ್ಲಿ ಈಗ ಈ ಜಾಗೃತಿ ಒಂದಷ್ಟು ಆಗ್ತಾ ಇದೆಯಲ್ಲ, ಅದು ನನಗೆ ಸ್ವಲ್ಪ ಮಟ್ಟಿಗೆ ಸಮಾಧಾನ ತಂದಿದೆ. ಹಾಗೆ ಹೇಳಿ ಈ ಘಟನೆ ಆಗಿದ್ದು ಒಳ್ಳೇದಾಯಿತು ಅಂತ ನಾನು ಹೇಳೋದಿಲ್ಲ, ಇದು ಖಂಡನಾರ್ಹನೇ ಇದು.